ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಇಂದು ಜನ್ಮದಿನವನ್ನು ಆಚರಿಸಿಕೊಳ್ಳುತ್ತಿರುವ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ haliyal ದಾಂಡೇಲಿ ಘಟಕದ ಉಪಾಧ್ಯಕ್ಷರು ಹಾಗೂ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕರು ಮತ್ತು ಸರಳ ಸಹೃದಯಿ ವ್ಯಕ್ತಿತ್ವದ ಜನಸ್ನೇಹಿಯಾಗಿರುವ ದಾಂಡೇಲಿಯ ಶ್ರೀ ಸುಲೇಮಾನ್ ಶೇಖ ಅವರಿಗೆ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಹಾರ್ದಿಕ ಶುಭಾಶಯಗಳನ್ನು ಕೋರಿ, ಭಗವಂತ ಆಯುರಾರೋಗ್ಯ, ಶಾಂತಿ, ಸಮೃದ್ಧಿಯನ್ನು ಸದಾ ಅನುಗ್ರಹಿಸಲಿ ಎಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ. ಶ್ರೀ ಸುಲೇಮಾನ್ ಶೇಖ ಅವರ ಸಹೋದರಿ ಶ್ರೀಮತಿ ರಜಿಯಾ ಶೇಖ್, ಸಹೋದರರಾದ ಜೋಯಿಡದ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ಬಶೀರ್ ಅಹಮ್ಮದ್ ಶೇಖ್, ಸುಭಾಷ್ ನಗರದ ಶ್ರೀ ನಜೀರ್ ಶೇಖ್ ಮತ್ತು ದಾಂಡೇಲಿ ನಗರಸಭೆಯ ಅಧ್ಯಕ್ಷರಾದ ಶ್ರೀ ಅಶ್ಫಾಕ್ ಶೇಖ್ ಹಾಗೂ ಶ್ರೀ ಸುಲೇಮಾನ್ ಶೇಖ ಅವರ ಮಕ್ಕಳಾದ ಶ್ರೀ ಮುಫೀಸ್ ಶೇಖ್ ಮತ್ತು ಕುಮಾರಿ ಮಿಸ್ಬಾ ಶೇಖ್ ಹಾಗೂ ಸಮಸ್ತ ಶಿಕ್ಷಕ ವೃಂದ, haliyal ಮತ್ತು ದಾಂಡೇಲಿ ತಾಲೂಕು. ಜನ್ಮದಿನದ ಸಂಭ್ರಮ ಸಡಗರದಲ್ಲಿರುವ ಶ್ರೀ ಸುಲೇಮಾನ್ ಶೇಖ ಅವರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.